ಈಗಲೂ ಈ ಪಿಕ್ಚರ್ ನೋಡ್ರೆ ಇನ್ನೊಂದ್ 20 ವರ್ಷ ಅಡ್ವಾನ್ಸ್ ಇದೆ ಅನ್ಸುತ್ತೆ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. 25 ವರ್ಷ ಆದಮೇಲೆ ನಮ್ಮ upendra ಫಿಲಮು ಇವತ್ತು ರಿಲೀಸ್ ಆಗ್ತಾ, ರೀ ರಿಲೀಸ್ ಆಗ್ತಾ ಇದೆ. ಕಲರ್ ಕಾಂಬಿನೇಷನ್ಸ್ ಎಲ್ಲ ಒಂದು ಸ್ವಲ್ಪ ಅಪ್ಗ್ರೇಡ್ ಮಾಡಿಕೊಂಡು ರೀ ರಿಲೀಸ್ ಆಗ್ತಾ ಇದೆ. ನಾವು ಸ್ಕೂಲ್ಗಳಲ್ಲಿ ನಮ್ಮ ಅಪ್ಪ ಅಮ್ಮ ನಮಗೆ ಬೇರೆ ಎಷ್ಟೊಂದು ಫಿಲಮ್ಗಳಿಗೆ ಕರ್ಕೊಂಡೋಗಿರ್ತಾರೆ, ಬಟ್ upendra ಫಿಲಮ್ಗೆ ಯಾವತ್ತೂ ಕರ್ಕೊಂಡೋಗಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನೋಡಬೇಕು ಅಂತ ನಾನು ಬಂದಿದ್ದೀನಿ. ನಾನು ಮೆಜೆಸ್ಟಿಕ್ಕಲ್ಲಿರೋ ನರ್ತಕಿ ಥಿಯೇಟ್ರಿಗೆ ಬಂದಿದ್ದೀನಿ. ನರ್ತಕಿ ಥಿಯೇಟ್ರಲ್ಲಿ ಏನು ಅಂತಂದರೆ, ಆ್ಯಕ್ಚುಲಿ ಇಲ್ಲಿ ಕಲಾಸಿಪಾಳ್ಯ ಫಿಲಮ್ ರಿಲೀಸ್ ಆಗಿತ್ತು 2004. ನಾನು ಅವಾಗ ಫಸ್ಟ್ PU second PUC ಇದ್ವಿ. 2004 ಇಲ್ಲಿ ನೋಡೋಕೆ ಬಂದಿದ್ವಿ. ಆಫ್ಟರ್ ಲಾಂಗ್ ಟೈಮ್ ಅಲ್ಲೂ ಇದಕ್ಕೆ ಥಿಯೇಟ್ರಿಗೂ ಆಲ್ಮೋಸ್ಟ್ 15 ವರ್ಷ ಆದಮೇಲೆ ನಾನು ಇಲ್ಲಿಗೆ ಬರ್ತಾ ಇರೋದು. ಬನ್ನಿ, let's go inside. ಹೇಗಿತ್ತು ಮೂವಿ ಅಂತೆಲ್ಲ ಮಜಾ ಮಾಡೋಣ. ನೋಡಿ, ಆಲ್ಮೋಸ್ಟ್ ಒಂದು 30 ಅಡಿ ಉದ್ದದ್ದು ಪೋಸ್ಟು ನಿಲ್ಸಿದ್ದಾರೆ. 25 ವರ್ಷ ಆದಮೇಲೂ ಕ್ರೇಜ್ ನೋಡಿ, ಜನ ಹೆಂಗೆ ಬರ್ತಾ ಇದ್ದಾರೆ. ಆಲ್ರೆಡಿ ಎಲ್ಲ ಫಿಲ್ ಆಗ್ತಾ ಇದೆ. ಎಲ್ಲ ಅಭಿಮಾನಿ ಸಂಘದವ್ರೇನೋ ಏನೇನೋ ರೆಡಿ ಮಾಡ್ಕೋತಾ ಇದ್ದಾರೆ. 25 ವರ್ಷ ಆದಮೇಲೆ ಕ್ರೇಜ್ ಅಂತ ಇದೆ ಗುರು. ರಿಲೀಸ್ ಆಗ್ತಿರೋ ಫಿಲಮ್ಗಳು ತುಂಬುತ್ತೋ ಇಲ್ವೋ ಗೊತ್ತಿಲ್ಲ. 25 ವರ್ಷ ಆದಮೇಲೆ ರಿಲೀಸ್ ಆಗಿರೋ ನಮ್ಮ upendra ಫಿಲಮ ಹೌಸ್ಫುಲ್ ಆಗಿದೆ. ಒಳಗಡೆ ಬರೋಕ್ಕೆ ಜನ ಸ್ಟಾರ್ಟ್ ಆಯಿತು.
ನೋಡ್ರಿ, ಅವಾಗ ಪೋಸ್ಟ್ರುಗಳು ಯಾವ್ಯಾವ ರೀತಿ ಮಾಡಿದ್ರು ಅಂತ. ಇದೊಂದು ಪೋಸ್ಟ್ರು, ಸೊ ಇದೊಂದು ಪೋಸ್ಟ್ರು, ಇದೊಂದು ಪೋಸ್ಟ್ರು. 25 ವರ್ಷನೇ ಈ ಥರ ಪೋಸ್ಟ್ರುಗಳು ಮಾಡಿದ್ರು ಅಂದರೆ ಸೂಪರ್.
ಐ ಹೇಳಿಲ್ವಾ, ನನ್ನ ಹೆಸರೇ ನಾನು.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು? ಎಲ್ಲ ತೋರಿಸೋ ಜನರ ತರ ಕೆಲಸ ಮಾಡುವಾಳು BPL ಮುಂಡಾಲ ಆತಿಥ್ಯ ಖಂಡಾಲ ಸನ್ ಟಿವಿ ಉಂಗಳ್ ಚಾಯ್ಸ್ ಕಣ್ಣಲ್ಲಿ ಲವ್ಲಿ ಸೀನ್ ಸಿಟಿ ಚಾನಲ್ಲು ಪ್ರಿಯ ರಾಗಲು.
ಕಿಚ್ಚ ಉದಯ ಟಿವಿ ನಾನೇನೆ.
ನಿಮ್ ಕಣ್ಣಲ್ಲಿ ಸರ್ ಒಂದು ಬೇರೆ ತರದ ನಾನು ಫೀಲ್ ನೋಡಿದೆ ಸರ್, ಕಣ್ಣಲ್ಲಿ ಎಮೋಷನಲ್ ಆಗಿದ್ರಿ, ಇದಕ್ಕೊಂದು ಬೇರೆ ಅರ್ಥ ಇದೆ I think.
ಈಗಲೂ ಈ ಪಿಕ್ಚರ್ ನೋಡ್ರೆ ಇನ್ನೊಂದ್ 20 ವರ್ಷ ಅಡ್ವಾನ್ಸ್ ಇದೆ ಅನ್ಸುತ್ತೆ. ನೋಡಿ, ಅದೆಲ್ಲ ಆ ಟೈಮು, ಆ ಗಳಿಗೆ, ಏನ್ ಹೇಳಿ, ಆ ಟೈಮಲ್ಲಿ ಇದ್ದಂತ ನನ್ನೊಳಗಿರೋ ಭಾವನೆಗಳು ಅದೆಲ್ಲ ಸೇರಿ ಆ ಥರ ಸಿನಿಮಾ ಮಾಡ್ಸತ್ತೆ. ನಾವು ಮಾಡೋದು ಏನೋ ತಪ್ಪಾಗತ್ತೆ, ಅದೇನೋ ಆ ಒಂದು ಟೈಮು ಆ ಭಗವಂತ ಮಾಡ್ಸಿದಾನೆ ಈ ಪಿಕ್ಚರ್ನ ಅಷ್ಟೇ. ನನ್ನ ಪ್ರಕಾರ ಇನ್ನೊಂದು 20 ವರ್ಷ ನೆಕ್ಸ್ಟ್ ಜನ್ರೇಷನ್ ಇದೇ ತರ ಎಂಜಾಯ್ ಮಾಡ್ತಾರೆ ಈ ಪಿಕ್ಚರ್ನ ಅನ್ಸುತ್ತೆ.
ಸರ್, ಆಗಿದ್ದಷ್ಟೇ ಕ್ರೌಡ್, ಇವತ್ತು ಕೂಡ ಅಷ್ಟೇ ಕ್ರೌಡು, ಅಷ್ಟೇ ಕ್ರೇಜ್ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆವಾಗಲೇ ಕ್ರೌಡ್ ಜಾಸ್ತಿ ಭಯ, ಬೆಳಗ್ಗೆ 5 ಗಂಟೆಗೆ.
ಅವತ್ತು ಟೆನ್ಷನ್ ಇತ್ತು, ಅವತ್ತು ಟೆನ್ಷನ್ ಇತ್ತು ರಿಲೀಸ್ ಮುಂಚೆ, ಇವತ್ತೇನ್ ಅನ್ಸುತ್ತೆ ಸರ್?
ಅಲ್ಲ, ಅದೇ ಇವತ್ತೊಂಥರ ಈ ಪ್ರೀತಿಲಿ ನೋಡೋದಿದೆಯಲ್ಲ, ಅವತ್ತೊಂದು ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ ಆ್ಯಕ್ಚುಲಿ, ಈ ಥರ ಸಬ್ಜೆಕ್ಟ್ ಹೆಂಗ್ ತಗೊಂತಾರೋ ಅನ್ನೋ ಒಂದು ಭಯ ಇತ್ತು ಆ್ಯಕ್ಚುಲಿ. ಆಮೇಲೆ ಸ್ವಲ್ಪ ಆ ಥರನೂ ಒಂದಷ್ಟು ಕಾಂಟ್ರವರ್ಸಿನೂ ಆಯಿತು ಆ್ಯಕ್ಚುಲಿ, ಯಾಕಂದ್ರೆ ಸ್ವಲ್ಪ ಅಡ್ವಾನ್ಸ್ ಆಗಿದ್ದಿದ್ರಿಂದ. ಬಟ್ ಈಗಲೂ ಹಂಗೆ ಅನ್ಸುತ್ತೆ ಇದು ಹೊಸದಾಗಿ ನೋಡಿದ್ರೆ.
ನಿಜವಾಗ್ಲೂ ಅಡ್ವಾನ್ಸ್ ಆಗೇ ಇತ್ತು ಸರ್ ಆವತ್ತಿನ ಸಿನಿಮಾ, ಇವತ್ತು ಕೂಡ ಅರ್ಥ ಮಾಡ್ಕೊಂಡ್ರೆ.
ಹೌದೌದು ನೋಡಿ, ಅದೇನೋ ನಾನೆಲ್ಲ ಥಿಂಕ್ ಮಾಡಿದ್ರೆ ಮಾಡಕ್ ಆಗ್ತಿರ್ಲಿಲ್ಲ. ಅದೇನೋ ಫ್ಲೋ ಅಲ್ಲಿ ಮಾಡ್ಬಿಟ್ಟೆ, ನನ್ಗೆ ಅದು ಗೊತ್ತಿಲ್ಲ ಇದು ಸೆನ್ಸಾರ್ ಪ್ರಾಬ್ಲಮ್ ಆಗುತ್ತಾ, ಈ ಪಿಕ್ಚರ್ ಹೆಂಗ್ ಅನ್ಕೊಂತಾರೆ, ಅದೆಲ್ಲ ಯೋಚನೆ ಮಾಡದೆ ಮಾಡಿದ್ದಕ್ಕೆ ಅದೊಂದು ಫ್ಲೋ ಅಲ್ಲಿ ಬಂದಿದೆ ಈ ಪಿಕ್ಚರ್. ತುಂಬಾ ಕ್ಯಾಲ್ಕುಲೇಷನ್ ಮಾಡಿ ಈ ತರ ಪಿಕ್ಚರ್ ಮಾಡಕ್ ಆಗಲ್ಲ.
ಸೈಕಾಲಜಿಕಲ್ ಮೂವಿ ಸರ್. ಆ ಉಪೇಂದ್ರದ ಒಳಗಿನ ನಾನು ಕೊನೆಗೂ ಯಾರೋ ಒಂದು ಸಿಕ್ಕದ್ನ
ಹುಡುಕ್ತಾ ಇದ್ದೀನಿ.
Real star Uppi ಬಾಸ್ಗೆ, Real star Uppi ಬಾಸ್ಗೆ.
Thank you, thank you.
ಬನ್ನಿ ಚಿತ್ರ.
ಸಖತ್ ಮಜಾ ಆಯಿತು, ಸಖತ್ ಫ್ಯಾನ್ ಕೋಡು. 25 ವರ್ಷ ಆದಮೇಲೂ ಈ ಕ್ರೇಜ್ ಇದೆ ಅಂತಂದರೆ ಈ ಮೂವಿನ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ. ಮತ್ತು ಥಿಂಕಿಂಗು ಅಷ್ಟೇ ಸಖತ್ ಡಿಫ್ರೆನ್ಸ್ ಆಗಿದೆ, ಸೂಪರ್ಬ್ ಆಗಿತ್ತು. ಒಳ್ಳೆ, ನಾನಂತೂ ಸಖತ್ ಎಂಜಾಯ್ ಮಾಡ್ತಾಯಿದ್ದೀನಿ. ಯಾಕಂದ್ರೆ goose bumps, goose bumps, goose bumps.
Super super.
ಯಾರು ಮಾತಾಡೋಕ್ಕಾಗ್ತಿಲ್ಲ ಯಾರು.
ತರ ಯಾರು ಮಾಡಲ್ಲ. God is great, God is great, Uppi great.
ಹೇಗಿದೆ ಸರ್, ಹೇಗಿದೆ?
ರುಚಿ ಬೇರೆ ಇಲ್ಲ.
ಇದು ಲಾಕ್ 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 ಮಾಡು, ಲಾಕ್ ಮಾಡು, ಲಾಕ್ ಮಾಡು, ಲಾಕ್ ಮಾಡು. ಓಯ್ ಬಾರಪ್ಪ
ಸರ್, ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ಹೋಗಿ ಸರ್, ಹೋಗಿ ಸರ್, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಪಿಕ್ಚರ್ UIಗೆ ಕಾಯ್ತಾ ಇದ್ದೇವೆ. ಸೂಪರ್ ಎಕ್ಸ್ಟ್ರಾರ್ಡಿನರಿ ಇದೆ, ಸೂಪರ್ ಸೂಪರ್. ಅದಕ್ಕೆ ಫಸ್ಟ್ ಶೋ ಬಂದಿದೆ. ಓಕೆ.
ಕ್ರೇಜಿ ಮೂವಿ, ಸಖತ್ ಮಜಾ ಆಯ್ತು ಗುರು. ಎಲ್ಲ ಎಲ್ಲ ಎಂಜಾಯ್ ಮಾಡಿದ್ರು. ಪ್ರತಿಯೊಬ್ಬರು ಕೇಳ್ದವ್ರೆಲ್ಲ ಪ್ರತಿಯೊಬ್ಬರು ಎಂಜಾಯ್ ಮಾಡಿದ್ರು. ಸೂಪರ್ ಆಗಿತ್ತು, ಮಸ್ತ್. Literally it's awesome. After 25 years ಈ ಮೂವಿ ನೋಡೋದಕ್ಕೂ ಅಲ್ಟಿಮೇಟ್ ಆಗಿದೆ ಗುರು. Next level, next level. ನಾನು ಸಖತ್ ಎಂಜಾಯ್ ಮಾಡಿದೆ ಫಿಲಮ್ ಮಾತ್ರ. ಎಲ್ಲ ಪ್ರತಿಯೊಬ್ಬರು ಬಂದಿದ್ದು ಪ್ರತಿಯೊಬ್ಬರು ಕೂಡ ಮೂವಿನ ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಏನು ಹೇಳಿ, ಹಳೆ ಮೂವೀಸ್ ಬೆಸ್ಟು ಗುರು. ರಿಲೀಸ್ ಆಗಬೇಕು, ಎಷ್ಟೊಂದು ಮೂವಿಗಳು ರಿಲೀಸ್ ಆಗಬೇಕು. ರಾಜ್ಕುಮಾರ್ದು, ವಿಷ್ಣುವರ್ಧನ್ದು, ಶಂಕರ್ನಾಗ್ದು ಪ್ರತಿಯೊಬ್ಬರದ್ದು ರಿಲೀಸ್ ಆಗಬೇಕು. ನಾವು ಆ ಚಿಕ್ಕ ವಯಸ್ಸಲ್ಲಿ ರಿಲೀಸ್ ಆದಂಥ ಮೂವಿಗಳನ್ನ ನೋಡೋಕ್ಕೆ ನಾವು ಇಷ್ಟಪಡ್ತೀವಿ ಥಿಯೇಟ್ರ್ಗಳಲ್ಲಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye, love you all once again. Kannada ಸಿನಿಮಾಗೆ ಜೈ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, bye.